ಧರ್ಮಸ್ಥಳದ ನಿಗೂಢ ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಯಾಕೆ ಇನ್ನೂ ಡಿಲೇ ಆಗ್ತಾ ಇದೆ? ಯಾಕೆ ಹೋಗ್ತಾ ಇಲ್ಲ ನೀವು? ಜನರ ನಂಬಿಕೆನ ಉಳಿಸ್ಕೊಳ್ಬೇಕು. ಈ ಟೈಮ್ನಲ್ಲಿ ಬಹಳ ಒತ್ತಾಯಗಳು ಬರ್ತಾ ಇದೆ. ಶವ ಹೂತಿಟ್ಟ ಕೇಸ್ ಎಸ್ ಐ ಟಿಗೆ ಸರ್ಕಾರ ಕೊಡ್ತು. ಆಯ್ತಪ್ಪ, ಸರ್ಕಾರದ ಮೇಲೆ ನಂಬಿಕೆ ಬಂತು, ಪೊಲೀಸ್ ಇಲಾಖೆ ಮೇಲೆ ಒಂದು ಭರವಸೆ ಹುಡ್ತು, ಯಾವ ಪ್ರಭಾವಕ್ಕೂ ಕೂಡ ಇಲ್ಲಿ ಒಳಗಾಗಿಲ್ಲ ಅಂತೇಳಿ ನಾಲ್ಕು I P S ಅಧಿಕಾರಿಗಳು ಒಂದು ಟೀಮ್ ರಚನೆ ಮಾಡಿದ್ರು. ಆದರೆ ಇವತ್ತು ಅವರು ಧರ್ಮಸ್ಥಳ ಗ್ರಾಮಕ್ಕೆ ತೆರಳುವುದು ಅನುಮಾನನೇ. ಯಾಕೆ ಗೊಂದಲ? ಎಸ್ ಐ ಟಿ ತಂಡದ ನಿರ್ಧಾರ ಗೊಂದಲಕ್ಕೀಡಾಗ್ತಾ ಇದೆ. ಡಿಜಿಪಿ ಪ್ರಣವ್ ಮೊಹಂತಿ ಅವರ ನೇತೃತ್ವದ ನಾಲ್ಕು I P S ಅಧಿಕಾರಿಗಳ ತಂಡವನ್ನ ಮಾಡಿದ್ರು. ಸರ್ಕಾರಕ್ಕೂ ಕೂಡ ಜನರು ಶಭಾಸ್ಗಿರಿ ಹಾಕಿದ್ರು. ಆದ್ರೆ ಇನ್ನು ದಕ್ಷಿಣ ಕನ್ನಡಕ್ಕೆ ಹೋಗಿಲ್ಲ ಇವರು. ಅಲ್ಲ, ಏನಾದರೂ ತಯಾರಿ ಮಾಡ್ಕೊಳ್ತಿದ್ದಾರೆ ನೀವೇನಾದರೂ? ನಮ್ಗೆ ಗೊತ್ತಿಲ್ಲ ಅದು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಎಸ್ ಐ ಟಿಗೆ ಕೊಟ್ಟ ಮೇಲೆ ಜನರಿಗೆ ಒಂದು ರೀತಿ ವಿವಿಧ ಸಂಘ ಸಂಸ್ಥೆಗಳಿಗೆ ಯಾರೆಲ್ಲ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಭರವಸೆ ಸಿಕ್ಕಿತ್ತು. ಎಸ್ ಐ ಟಿ ರಚನೆ ಆಗಿದೆ, ಇನ್ಮೇಲಾದರೂ ಕೂಡ ಆ ಬುರುಡೆ ರಹಸ್ಯ ಬಗೆಹರಿಬಹುದು, ಆ ಸತ್ಯವನ್ನು ಹೊರಗೆಡಬಹುದು ಅಂತೇಳಿ. ಈಗ ವಿಳಂಬ ಆಗ್ತಿರೋದ್ರಿಂದಾಗಿ ನಂಬಿಕೆ ಕಡಿಮೆ ಆಗ್ತಾ ಹೋಗ್ತಿದೆ ಅಂತ ಅನಿಸ್ತಾ ಇದೆ.
ನಿಜಕ್ಕೂ ಕೂಡ ಪ್ರಭು, ಹೌದು, ಎಸ್ ಐ ಟಿ ರಚನೆ ಆಗೋದಕ್ಕೂ ಕೂಡ ಇದೇ ಪರ ಪ್ರಮುಖವಾದ ಕಾರಣ. ಯಾಕಂದರೆ ಒಬ್ಬ ಅನಾಮಿಕ ಬಂದು ನಾನು ನೂರಾರು ಶವಗಳನ್ನು ಹೂತಿದ್ದೀನಿ ಮತ್ತು ಒಂದಿಷ್ಟು ಕಳೆ ಬರಹವನ್ನು ಪೊಲೀಸರಿಗೆ ನೀಡಿದ್ದೀನಿ, ಮಹಜರಿಗೆ ತಯಾರಾಗಿದ್ದೀನಿ, ಇನ್ನೂ ಇಂತಹ ಸಾಕಷ್ಟು ಜಾಗಗಳನ್ನು ನಾನು ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ ದಕ್ಷಿಣ ಕನ್ನಡ ಪೊಲೀಸರು ಆತನನ್ನು ಕನಿಷ್ಠ ಒಂದು ಮಹಜರು ಕೂಡ ಮಾಡಲಿಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಮಟ್ಟಿನ ಆಕ್ರೋಶಕ್ಕೆ ಕಾರಣವಾಗಿ ಇಡೀ ದೇಶಾದ್ಯಂತ ಇದು ಸಂಚಲನಕ್ಕೆ ಕಾರಣವಾಗಿ ಬಳಿಕ ಮಹಿಳಾ ಆಯೋಗ ಕೂಡ ಈ ಒಂದು ಪ್ರಕರಣಕ್ಕೆ ಎಂಟ್ರಿಯಾಗಿ ಈ ಪ್ರಕರಣ ಎಸ್ ಐ ಟಿಗೆ ಹಸ್ತಾಂತರವಾಗಿತ್ತು. ಪಾರದರ್ಶಕ ತನಿಖೆ ಆಗುತ್ತೆ, ಪೊಲೀಸರು ತೀವ್ರತರನಾದ ರೀತಿಯಲ್ಲಿ ತನಿಖೆಯನ್ನು ಆರಂಭ ಮಾಡ್ತಾರೆ, ಆ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಕೂಡ ಬಹಳ ಬೇಗ ಆಗುತ್ತೆ ಅನ್ನುವಂಥ ನಿರೀಕ್ಷೆಗಳೆಲ್ಲ ಆಯಿತು. ಈ ನಡುವೆ ಎಸ್ ಐ ಟಿ ಟೀಮ್ನ ನಡುವೆ ಅಂದರೆ ನಾಲ್ವರು I P S ಹಿರಿಯ ಅಧಿಕಾರಿಗಳ ಒಂದು ಟೀಮ್ ಫಾರ್ಮ್ ಆಗಿತ್ತು. ಈ ಟೀಮ್ನಲ್ಲಿ ಇರುವಂಥ ಕೆಲವೊಂದಿಷ್ಟು ಅಧಿಕಾರಿಗಳ ಪೈಕಿ ಒಂಚೂರು ಗೊಂದಲಗಳು ಇದೆ, ಕೆಲವರು ಉತ್ಸಾಹವನ್ನ ತೋರ್ತಾ ಇಲ್ಲ, ಮೀನಾಮೇಷವನ್ನು ಎನ್ನಿಸ್ತಾ ಇದ್ದಾರೆ ಅನ್ನುವಂತಹ ರೀತಿಯ ಚರ್ಚೆಗಳೆಲ್ಲ ಮುನ್ನೆಲೆಗಿತ್ತು. ಅದಕ್ಕೆ ಪೂರಕವಾಗುವಂತಹ ಬೆಳವಣಿಗೆ ನಡೀತಾ ಇದೆ. ಯಾಕಂದ್ರೆ ಮಂಗಳವಾರದಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೇಸ್ನ ತನಿಖೆ ಅಥವಾ ಪ್ರಗತಿ ಯಾವ ಹಂತದಲ್ಲಿದೆ ಅಂತ ಕೇಳಿದ ಸಂದರ್ಭ ಇವತ್ತು ಅಥವಾ ನಾಳೆ ಅಂದ್ರೆ ಮಂಗಳವಾರ ಅಥವಾ ನಿನ್ನೆ ಬುಧವಾರ ಅಧಿಕಾರಿಗಳು ಅಲ್ಲಿಗೆ ಭೇಟಿ ನೀಡ್ತಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಅಧಿಕಾರಿಗಳು ಬರ್ತಾರೆ ಅಲ್ಲಿಗೆ ಅಂತ. ನಿನ್ನೆ ಬರ್ತಾರೆ ಅನ್ನುವಂಥ ಬಹಳಷ್ಟು ನಿರೀಕ್ಷೆಗಳು ಇತ್ತು, ಆದರೆ ಅದು ಸುಳ್ಳಾಗ್ತಾ ಹೋಯಿತು. ಅಧಿಕಾರಿಗಳು ಯಾವುದೇ ಬರಲಿಲ್ಲ. ಕನಿಷ್ಠ ಪಕ್ಷ ಒಂದು ಪ್ರಾಥಮಿಕ ಮಾಹಿತಿಯನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಳ ಹಂತದ ಎಸ್ ಐ ಟಿ ಒಂದು ಕೆಳ ಹಂತದ ಅಧಿಕಾರಿ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಮೀಟ್ ಮಾಡಲಿಲ್ಲ ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬರಲಿಲ್ಲ ಅಥವಾ ತಮ್ಮ ತನಿಖೆಗೆ ಬೇಕಾದಂಥ ಒಂದು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲೂ ಕೂಡ ಯಾವುದೇ ಒಂದು ಪ್ರಕ್ರಿಯೆಗೆ ಮುಂದಾಗಿರಲಿಲ್ಲ. ಸೊ ಎಲ್ಲೋ ಒಂದು ಕಡೆ ನಿನ್ನೆ ಹೋರಾಟಗಾರರಿಗೆ, ಈ ಪ್ರಕರಣದ ಬಗ್ಗೆ ಕುತೂಹಲ ಇರುವಂಥ ಸಾರ್ವಜನಿಕರಿಗೆ ಇದು ತೀವ್ರ ನಿರಾಸೆಯನ್ನ ಕೂಡ ಉಂಟು ಮಾಡಿತ್ತು. ಓಕೆ, ನಿನ್ನೆ ಬರಲಿಲ್ಲ, ಏನಾದರೂ ಸಭೆಗಳು ಇರಬಹುದು, ಆದರೆ ಇವತ್ತಾದರೂ ಬರ್ತಾರೆ ಅನ್ನುವಂಥ ರೀತಿ. ಯಾಕಂದ್ರೆ ಇದು ಸಣ್ಣ ಪುಟ್ಟ ಪ್ರಕರಣ ಅಲ್ಲ.
ನೂರಾರು ಶವಗಳ ಒಂದು ಪ್ರಕರಣ ಇಡೀ ಜಗತ್ತಿನಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ಪ್ರಕರಣ. ಪೊಲೀಸರ ತನಿಖೆಯ ಮೇಲೆ ಎಲ್ಲರ ಕಣ್ಣಿದೆ. ಅಕಸ್ಮಾತ್ ಯಾಕಂದ್ರೆ ಈ ಹಿಂದೆ ಕೂಡ ಪೊಲೀಸರು ಈ ರೀತಿಯ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಅನುಭವಿಸಿದ್ದಾರೆ. ಈ ಹಿಂದೆ ನಡೆದಂತ ಗಂಭೀರ ಕೊಲೆ ಪ್ರಕರಣ, ಅದು ಕೂಡ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತ ಕೊಲೆ ಪ್ರಕರಣಗಳಿಂದಲೇ ತೀವ್ರ ಮುಜುಗರಕ್ಕೆ ಒಳಗಾದಂಥ ಪ್ರ ಘಟನೆಗಳು ಕೂಡ ಇದೆ. ಅದರ ಬಗ್ಗೆ ಈಗಲೂ ಕೂಡ ಒಂದು ರೀತಿಯ ಆಕ್ರೋಶ ಜ್ವಾಲಾಮುಖಿಯ ರೀತಿಯಲ್ಲಿ ಇದೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ತನಿಖೆಯ ಮೇಲೆ ಒಂದು ಪೂರ್ವಾಗ್ರಹ ಪೀಡಿತ ಮನಸ್ಥಿತಿ ಇತ್ತು. ಮೊದಲಿನಿಂದಲೂ ಕೂಡ ಅವರ ತನಿಖೆ ಸರಿಯಾಗಿ ಮಾಡೋದಿಲ್ಲ, ಪಾರದರ್ಶಕ ತನಿಖೆ ಆಗೋದಿಲ್ಲ ಅಥವಾ ಪ್ರಭಾವಕ್ಕೆ ಒಳಗಾಗ್ತಾರೆ ಅನ್ನುವಂಥ ಕಾರಣಕ್ಕೆ ಎಸ್ ಐ ಟಿಗೆ ಕೊಡಿ ಅನ್ನುವಂಥ ರೀತಿಯ ಒಂದು ಆಗ್ರಹಗಳು ಕೇಳಿ ಬಂದಿದ್ದು. ಈಗ S I T ಕೊಟ್ಟಿದ್ರು ಕೂಡ ಅಧಿಕಾರಿಗಳು ಯಾಕೆ ಇಷ್ಟು ಹಿಂದೇಟು ಹಾಕ್ತಾ ಇದ್ದಾರೆ, ಯಾಕೆ ಈ ಪ್ರಕರಣಗಳನ್ನ ಇಷ್ಟು ವಿಳಂಬ ಪ್ರಕ್ರಿಯೆಗಳನ್ನ ವಿಳಂಬ ಮಾಡ್ತಾ ಇದ್ದಾರೆ?
Okay,
ಆದ್ರೆ ಇವತ್ತು ಬಂದಿರುವಂತಹ ಮಾಹಿತಿ ಪ್ರಕಾರ ನಾಳೆ ಕಡಾಖಂಡಿತವಾಗಿ ಎಸ್ ಐ ಟಿ ಅಧಿಕಾರಿಗಳು ಬರ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ ಪ್ರಭು. ಇದು ಎಷ್ಟರ ಮಟ್ಟಿಗೆ ನಿಜವಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
Thank you Aditya ಮಾಹಿತಿಗಾಗಿ. ಎಸ್ ಐ ಟಿ ಈ ನೋಡಬೇಕು, ನಾಳೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವತ್ತು ಹೋಗ್ಬೋದಾಗಿತ್ತು, ನಿನ್ನೆ ಆಯಿತು, ನೀವೇನೋ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ರಿ, ಸಭೆ ಇತ್ತು, ಮುಖ್ಯಮಂತ್ರಿಗಳು ಆಲ್ರೆಡಿ ಸೂಚನೆ ಕೊಟ್ಟಿದ್ದಾರಲ್ವಾ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂತ. ಇಪ್ಪತ್ತು ಅಧಿಕಾರಿಗಳನ್ನ ನೇಮಕ ಮಾಡಿಕೊಂಡ್ರೆ ನೀವು ತನಿಖೆ ತೀವ್ರವಾಗಿ ನಡಿಬೇಕಾಗಿತ್ತು. ಜನರಲ್ಲಿ ಭಾಳ ಕುತೂಹಲ ಇದೆ ರೀ, ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಅದಕ್ಕೊಂದು ತೆರೆ ಎಳಿಬೇಕೀಗ. ಅಲ್ಲಿ ಬುರುಡೆ ಸಿಗುತ್ತೋ ಇಲ್ವೋ, ಹೆಣಗಳು ಹೂತಿದ್ದಾರೋ ಇಲ್ವೋ, ಅದು ಯಾರಿಗೂ ಕೂಡ ಗೊತ್ತು, ಆ ವ್ಯಕ್ತಿ ಅನಾಮಿಕ ವ್ಯಕ್ತಿಗೆ ಮಾತ್ರ ಗೊತ್ತು. ಹಾಗಾಗಿ ಈ ಪ್ರಕರಣ ತೀವ್ರಗತಿಯಲ್ಲಿ ಸಾಗಬೇಕು. ಆತನಿಗೂ ಕೂಡ ಬೆದರಿಕೆ ಇದೆಯೇನೋ ಗೊತ್ತಿಲ್ಲ. ಜನರು ಬಹಳ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೀವು ಮಾಡುವಂಥ ತನಿಖೆ ಇದೆ ಅಲ್ವಾ, ಅದು ಸಾಕಷ್ಟು ಉತ್ತರವನ್ನು ಕೊಡಲಿದೆ. ಯಾಕಂತ ಹೇಳಿದ್ರೆ ಪರ ವಿರೋಧದ ಚರ್ಚೆಗಳು ಕೂಡ ನಡೀತಾ ಇದೆ ಇದ್ರ ಬಗ್ಗೆ. ಹಾಗಾಗಿ ಎಲ್ಲದಕ್ಕೂ ಕ್ಲಾರಿಟಿ ಸಿಗಬೇಕು ಅಂತ ಹೇಳಿದ್ರೆ ಎಸ್ ಐ ಟಿ ಅಲ್ಲಿ ಹೋಗಬೇಕು, ತನಿಖೆಯನ್ನ ಆಳವಾಗಿ ಮಾಡಬೇಕು.